ನಮಸ್ಕಾರ.
ಹಾಂ, ಕೆಂಗೇರಿ ಸರ್, ಕೆಂಗೇರಿ.
ಎಲ್ಲಿಂದ ಬರ್ತಾ ಇದ್ದೀರಾ? ಕೆಂಗೇರಿ. ಕೆಂಗೇರಿನ ಅಣ್ಣ? ಏನು ಹೆಸರು ನಿಮ್ಮದು?
ನಾಗರಾಜು ಅಂತ.
ನಾಗರಾಜು ಅಂತನಾ? ಎಷ್ಟು ವಯಸ್ಸು?
47.
47. ಏನು ಕೈವೆಲ್ಲ ವೈಬ್ರೇಷನ್ ಆಗ್ತಿದೆ, ನಡುಗ್ತಾ ಇದೆ?
ಬಿಟ್ಬಿಟ್ಲಲ್ಲ 6 ತಿಂಗಳಿಂದ, 6 ತಿಂಗಳ ಮೇಲೆ ಆಗೋಯ್ತು.
ಯಾರನ್ನ ಯಾರನ್ನ ಬಿಟ್ಬಿಟ್ರಿ? ಎಣ್ಣೆ ಬಿಟ್ಬಿಟ್ರಾ? ಹಂಗೇಳಿ ಬನ್ನಿ, ನನ್ಗೆ ಭಯ ಆಗೋಯ್ತು, ಯಾರನ್ನ ಬಿಟ್ಬಿಟ್ರಪ್ಪ ಇವರು ಅಂತ. ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಯಾವ ಊರು ನಿಮ್ಮದು? ಯಾವ ಊರು ನಿಮ್ಮದು?
ಕೂಡ್ಲೆಕೊಪ್ಪ,
ಕೋಡ್ಲೆಕಪ್ಪ. ಎಲ್ಲಿ ಬರುತ್ತಣ್ಣ ಅದು?
ಮದ್ದೂರು ಹತ್ರನ.
ಮದ್ದೂರ್ ಹತ್ರನಾ?
ಹೌದು.
ಅಣ್ಣ ತಮ್ಮ
ಹಾಂ, ಯಾರೂ ಇಲ್ಲ, ಮದುವೆನೂ ಆಗಿಲ್ಲ.
ಮದ್ವೆ ಯಾಕೆ?
ತಾಯಿ ತಂದೆ ಬಂದೆ ಇಲ್ಲಿ ಹಳ್ಳಿಯಲ್ಲಿದ್ದೆ.
ಹಾಂ
ಅಲ್ಲಿ ನಮ್ಮ ಚಿಕ್ಕಪ್ಪರಿಗೆಲ್ಲ ಇದು ಮಾಡಿಬಿಟ್ಟು ನಾನು ಇಲ್ಲಿ ಬಂದು ಬೆಂಗಳೂರು ಗಾರೆ ಕೆಲಸ ಮಾಡ್ತಾಯಿದ್ದೆ.
ಹಾಂ. ಏನು ಕೆಲಸ ಮಾಡ್ತಿದ್ರಿ? ಕೂಲಿ ಕೆಲಸ, ಗಾರೆ ಕೆಲಸ. ಅಣ್ಣ, ಇವ್ರು ಎಲ್ಲಿ ಸಿಕ್ಕಿದ್ರು ನಿಮಗೆ, ಹೆಂಗೆ?
ನಮಗೆ ಕೆಂಗೇರಿ ಮೈಸೂರು ರೋಡ್ ಹೈವೇ ಒಳಗಡೆ
ಕೆಂಗೇರಿ ನೈಸ್ ರೋಡ್.
ಹಾಂ
ನಾವು ಹಿಂಗೆ ಪೋರ್ಟ ಡ್ಯೂಟಿ ಮಾಡ್ತಾಯಿದ್ದೋ.
ಹಾಂ
ದಿನ ಓಡಾಡ್ತಾ ಇರಬೇಕಾದ್ರೆ ಬಿದ್ದಿದ್ರು, ಊಟ ತಿಂಡಿ ಏನಿಲ್ಲದೆ ಚಳಿ ಮಳೆ ರೋಡಲ್ಲಿ ಬಿದ್ದಿದ್ರು.
ಹಾಂ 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 ಹಾಂ
ನಾವು ಹೋಯ್ತಾ ಬರ್ತಾ ನೋಡ್ತಾ ಇರ್ಬೇಕಂತಂದರೆ ನೋಡಿದೆ, ನಮಗೊಂದು ಸ್ವಲ್ಪ ಭಯ ಅನ್ನಿಸ್ತು.
ಹಾಂ
112 ಕಾಲ್ ಮಾಡ್ದೆ. ಅವ್ರ ಕಡೆಯವ್ರಿಗೆಲ್ಲ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ, ಯಾರೂ ಕಾಂಟ್ಯಾಕ್ಟ್ ಆಗಲಿಲ್ಲ.
ಹಾಂ ಹಾಂ
ಕೊನೆ ಪಕ್ಷ 112 ಕಾಲ್ ಮಾಡಿದೆ ಪೊಲೀಸ್ನವ್ರ ಇದನ್ನ ತಗೊಂಡು. ಆವಾಗ ಅವ್ರು ಹೇಳಿದರು 112 ಕಾಲ್ ಮಾಡಿ ನಿಮಗೆ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಸಿಗುತ್ತೆ ಅಂದರು. 112 ಇಂದ ಬಂದರು, ಕೆಂಗೇರಿ ಪೊಲೀಸು ಸಾಹೇಬ್ರುಗಳು ಬಂದರು ಇಮಿಡಿಯೇಟ್ಲಿ.
ಹಾಂ ಹಾಂ ಹಾಂ
ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರು, ಸ್ಟೇಷನ್ ಹತ್ರ ಕರ್ಕೊಬನ್ನಿ ಸರ್ ಅಂದರು.
ಹಾಂ.
ಕರ್ಕೊಂಡು ಹೋದೆ. ಆಮೇಲೆಲ್ಲ ಇದು ಮಾಡಿಸ್ಬಿಟ್ಟು ಆಮೇಲೆ ನಿಮ್ಮದು ಯೂಟ್ಯೂಬ್ನಲ್ಲಿ ನೋಡಿದ್ದು, ನಾವು ಯಾವ್ದಾರು ಒಂದು ಆಶ್ರಮಕ್ಕೆ ಸೇರಿಸ್ಬಿಡೋಣ ಯಾರೂ ಇಲ್ಲ ಅಂತಂದಾಗ ಅಂತ ಅಂದ್ಬಿಟ್ಟು.
ಲೆಟ್ರು ಮಾಡಿಸಿ. ಹಾಂ
ಆವಾಗ ಏನು ಹೇಳಿದರು, ನಾನು ನಿಮ್ಮನ್ನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿಬಿಟ್ಟು ನಂಬರ್ನ ಕಲೆಕ್ಟ್ ಮಾಡಿಕೊಂಡೆ. ನಾನು ನಿಮಗೂ ಪ್ರಯತ್ನ ಪಟ್ಟೆ, ನಂಬರ್ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ನೀವು ಒಂದು ಸ್ವಲ್ಪ ನಮಗೆ ರೆಸ್ಪಾನ್ಸ್ ಮಾಡಿ ಕರ್ಕೊಬನ್ನಿ ಸರ್, ನಾವು ಇದ್ದೀವಿ ಅಂತಂದರೆ.
ಹಾಂ ಹಾಂ ಹಾಂ.
ಭಗವಂತನೇ, ನಾನು ಯೂಟ್ಯೂಬರ್ಸಲ್ಲೆಲ್ಲ ನೋಡಿರೋದ್ರಿಂದ ನನಗೂ ಧೈರ್ಯ ಬಂತು, ಭಗವಂತನ ಇದಕ್ಕೆ ತಗೊಂಡೋಗ್ಬಿಡೋಣ ಅಂತ ಕರ್ಕೊಬಂದೆ. ಸ್ಟೇಷನ್ ಒಳ್ಳೆ ಜಾಗ ಕರ್ಕೊಬಂದಿದ್ದೀನಿ ಸರ್.
ಒಳ್ಳೆ ಜಾಗ ಕರ್ಕೊಬಂದಿದ್ದೀರಾ?
ಎರಡು ಕಡೆ ನಮ್ಮಪ್ಪ ಕಾಯ್ಕೊ ಕೂತಿದ್ದಾರೆ. ಅವ್ರ ಆಶೀರ್ವಾದ ಇರಬೇಕಾದ್ರೆ ದೇವರು ಕೊನೆ ತನಕ ಎಲ್ಲರಿಗೂ ಆಯುಸ್ಸು ಆರೋಗ್ಯ ಗಟ್ಟಿಯಾಗಿ ಚೆನ್ನಾಗಿರಲಿ.
ಹಾಂ, ನಿಮ್ಮ ಮುಖದಲ್ಲಿ ನಗು ಬಂತು ಯಾಕೆ?
ನಿಮ್ಮಂಥವ್ರ ಆಶೀರ್ವಾದ, ನಿಮ್ಮಂಥವ್ರ ಆಶೀರ್ವಾದನು.
ನಮ್ಮಂಥವ್ರ ಆಶೀರ್ವಾದ ಅಲ್ಲ, ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೊಂಡಿರೋದು, ಕರೆಕ್ಟ್ ಅಲ್ವಾ?
ಹೌದು ಹೌದು, ಕರೆಕ್ಟ್.
ಹಾಂ, ದುಡಿಯೋಂಥ ಸಮಯದಲ್ಲಿ ಕುಡಿದು ತಿಂದು ಎಲ್ಲೋ ಮಲ್ಕೊಂಡು ನಿಮ್ಮ ದೇಹನ ನೀವೇ ಹಾಳು ಮಾಡಿಕೊಂಡು.
ಏನು ಸರ್ ಹೋಗೋದು ಡೈಲಿ 600 ರೂಪಾಯಿ ದುಡಿಯೋದು, ಕುಡಿಯೋದು.
ಹಾಂ, 600 ರೂಪಾಯಿ. ಈಗ ಏನು ಮಾಡ್ತಿದ್ದೀರಾ ಕುಡಿಯೋಕ್ಕೆ?
ಒಂದೇ ಸಾರಿ ಬಿಟ್ಬಿಟ್ಟೆ.
ಒಂದೇ ಸರಿ ಬಿಟ್ಬಿಟ್ರಾ? ಯಾಕೆ?
ಬೀಡಿ ಸಿಗರೇಟು ಎಣ್ಣೆ ಎಲ್ಲ ಒಂದೇ ಸತಿ.
ಹಾಂ, ಒಂದೇ ಸತಿ ಬಿಟ್ಬಿಟ್ರಿ ಅಂದ್ರೆ ಯಾಕೆ ಬಿಟ್ರಿ? ದುಡ್ಡಿಲ್ಲ ಅಂತ ಬಿಟ್ರಾ?
ದುಡ್ಡಿಲ್ಲ ಅಂತಿಲ್ಲ, ಫುಲ್ಲು
ಮತ್ತೆ
ಆಗಲ್ಲ ಬಿಡಿ ಸಿಕ್ತು.
ವೈಬ್ರೇಷನ್.
ವೈಬ್ರೇಷನ್ ಅದಾದ್ಮೇಲೆ
ಹ್ಞೂ. ಕುಡಿದ್ರೆ ಚೆನ್ನಾಗಿರುತ್ತಾ, ಹಂಗೆ ಇದ್ರೆ ಚೆನ್ನಾಗಿರುತ್ತಾ ನಿಮ್ಮ ಅನುಭವದ ಪ್ರಕಾರ?
ಹಂಗೆ ಇದ್ರೆ ಅಷ್ಟೇ ಚೆನ್ನಾಗಿದೆ ಸರ್.
ಹ್ಞೂ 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 ಹಾಂ
ಕುಡಿಯೋದ್ಕಿಂತ ಕುಡ್ದು ಅಲ್ಲಿ ಇಲ್ಲಿ ಬಿತ್ಕೊಳ್ಳೋದ್ಕಿಂತ ಚೆನ್ನಾಗಿದ್ದು ಎಲ್ಲಾರ ರೂಮ್ ಗೀಮ್ ತಗೊಂಡು ಜೀವನ ಮಾಡ್ಕೊಂಡಿರೋದು ಒಳ್ಳೆಯದು.
ಹಾಂ, ಒಳ್ಳೇದು. ಈಗ ಎಷ್ಟೋ ಜನ ನಿಮ್ಮಂಗೆ ಕುಡ್ದು ಹಾಳಾಗೋರ್ಗೆ ಏನು ಹೇಳ್ತೀರಾ?
ಅವ್ರಿಗೇನು ಹೇಳೋಕ್ಕಾಗಲ್ಲ ಸಾರು.
ಹ್ಞೂ
ಒಂದು ಮನುಷ್ಯ ಬದುಕ್ತೀನಿ ಅಂದಮೇಲೆ ಒಳ್ಳೆ ಜಾಗಕ್ಕೆ ಹೋಗ್ಬೇಕು, ಒಳ್ಳೆ ಜಾಗದಲ್ಲಿ 6 ತಿಂಗಳು 3 ತಿಂಗಳು ಅನುಭವಿಸ್ಬೇಕು, ಅಲ್ಲಿ ತಿಳ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನಾಲ್ಕಾರು ಜನ ತಿಳ್ಕೊಂಡು ಒಂದು ಪೂಜೆ ಮಾಡಿ ಒಂದು ತಿಳ್ಕೊಂಡು ನಾವು ಅಲ್ಲಿಂದ
ಹ್ಞೂ. ಈಗ ನಡೆಯೋಕ್ಕೆ ಆಗ್ತಾ ಇಲ್ವಲ್ಲ ಈ ಪರಿಸ್ಥಿತಿಲಿ ಕರ್ಕೊಂಬಂದವ್ರಲ್ಲ, ಎಲ್ಲಿ ಮಲಗ್ತಿದ್ರಣ್ಣ ಇವರು? ನೀವೊಂದು ವೀಡಿಯೋ ಕಳಿಸಿದ್ರಿ, ಭಾಳ ಬೇಜಾರಾಗೋಯ್ತು.
ಫುಟ್ಪಾತಲ್ಲ
ಅದೇ ನೋಡಿದೆ, ಅದು ಮೈಸೂರು
ಎಲ್ಲಿ ಮಲಗ್ತಿದ್ರಿ ಇಷ್ಟು ದಿನ? ಫುಟ್ಪಾತಲ್ಲಿ.
ಫುಟ್ಪಾತ್ನಲ್ಲಿ ಮಲ್ಕೊತಿದ್ರು.
ಯಾಕೆ ಫುಟ್ಪಾತಲ್ಲಿ ಮಲಗ್ತಿದ್ರಿ?
ಜಾಗ ಇಲ್ಲ.
ಹ್ಞೂ. ಊಟ ತಿಂಡಿಗೆಲ್ಲ?
ಇದ್ದು ಒಬ್ಬರು ಅವರಾಕ ಶೋಭಕ್ಕ ಅಂದ್ಬಿಟ್ಟು ತುಂಬ ಒಳ್ಳೆಯವರು ಅವರು, ಅಣ್ಣನ ಥರನೇ ಊಟ ತಿಂಡಿ
ಹ್ಞೂ ಹ್ಞೂ ಹ್ಞೂ. ತಂದ್ಕೊಡೋರಾ?
ಶರ್ಟು ತಂದು ಕೊಡೋರು.
ತಂದ್ಕೊಡೋರು. ತುಂಬ ಅಸಹ್ಯವಾಗಿತ್ತು ಆ ಜಾಗ, ನಾನು ನೋಡಿದೆ, ವಿಡಿಯೋ ಕಳಿಸಿದ್ರು.
ಕಳಿಸಿದ್ರ
ಹ್ಞೂ.
ಅಲ್ಲಿ ಇನ್ನೊಂದು ಏನಾಗಿದೆ ಅಂತಂದರೆ ಸರ್,
ನಿಮ್ಮ ಹೆಸರು?
ನಾಗರಾಜ್ ಹೌದು,
ನಾಗರಾಜು. ಕೌಡ್ಲೆ ಅಲ್ವಾ? ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ನಾಗರಾಜು ಅಂತೆ, ಕೌಡ್ಲೆ, ಮಂಡ್ಯದ ಹತ್ರ ಕೌಡ್ಲೆ ಅಂತೆ. ಸೊ ತುಂಬ ಒಂದು ಅಸಹಾಯಕ ಪರಿಸ್ಥಿತಿಲಿ ಫುಟ್ಪಾತ್ಗಳಲ್ಲಿ ಊಟ ತಿಂಡಿ ಇಲ್ಲದೆ ನರಳಾಡ್ತಾ ಇದ್ರು ಅಂತ ಇವರು ಮಾಹಿತಿ ಕೊಟ್ಟಿದ್ರು, ಜೊತೆಗೆ ವಿಡಿಯೋ ಕಳಿಸಿದ್ರು ನಿನ್ನೆ ನೈಟು. ಸರ್ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಕರ್ಕೊಂಡು ಬನ್ನಿ ಅಂತ ಹೇಳಿದೆ. ನೋಡಿ, ಒಂದು ಮಾತಿಗೆ ಅವರು ಸ್ಟೇಷನ್ಗೆ ಅವರೇ ಕರ್ಕೊಂಡೋಗಿ ಲೆಟರನ್ನು ಮಾಡಿಸಿ ನೀಟಾಗಿ ಕರ್ಕೊಂಡು ಬಂದಿದ್ದಾರೆ ನಮ್ಮ ಆಶ್ರಮಕ್ಕೆ. ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್.
ತುಂಬ thanks sir, ಎಲ್ಲರಿಗೂ ಒಳ್ಳೇದು ಮಾಡಿ.
ದೇವ್ರು ಒಳ್ಳೇದು ಮಾಡಲಿ. ಇದಕ್ಕಿಂತ ಪುಣ್ಯದ ಕೆಲಸ ಇನ್ನೊಂದಿಲ್ಲ. ನೀವು ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋದ್ರೂ ಇಷ್ಟು ಪುಣ್ಯ ನಿಮಗೆ ಸಿಗಲ್ಲ, ಇಷ್ಟು ಮಾತ್ರ ನಾನು ಹೇಳ್ಬೋದು.
ಸಿಗಲ್ಲ ಸರ್, ಖಂಡಿತ ಸಿಗಲ್ಲ,
ದೇವ್ರು ಒಳ್ಳೇದು ಮಾಡಲಿ. ಅವ್ರು ಒಂದಿನ ಇರ್ತಾರೋ, ಒಂದು ವಾರ ಇರ್ತಾರೋ, ಒಂದು ವರ್ಷ ಇರ್ತಾರೋ, 10 ವರ್ಷ ಇರ್ತಾರೋ ನಂಗೆ ಗೊತ್ತಿಲ್ಲ.
ಖಂಡಿತ
ಇರೋವರೆಗೂ ನೆಮ್ಮದಿಯಾಗಿರೋವಂಥ ಪ್ರಯತ್ನ ನಾವು ಮಾಡ್ತೀವಿ.
ಸರ್. ನಾವು ಆಸೆ ಪಡೋದು ಅಷ್ಟೇ, ನಾವು ತಗೊಂಡೋಗುವಾಗ ಏನು ತಗೊಂಡೋಗಲ್ಲ, ಬರುವಾಗ ಏನು ತಂದಿಲ್ಲ.
ಅಷ್ಟೇ ಅಲ್ಲ,
ಇರೋದು 4 ದಿವಸ 4 ಜನಕ್ಕೆ ಒಳ್ಳೇದು ಮಾಡಬೇಕಷ್ಟೇ ನಮ್ಮ ಉದ್ದೇಶ ಇರೋದು.
ಹ್ಞೂ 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 ಹ್ಞೂ
ಭಗವಂತ ನಮ್ಗೆ ಇವತ್ತೆಲ್ಲ ನಾಳೆ ಎಲ್ಲಾದ್ರೂ ನಮ್ಗೆ ಒಳ್ಳೇದು, ನಮ್ಮ ಅಕ್ಕ ತಂಗಿಯ ಬಂಧು ಬಳಗಕ್ಕೆಲ್ಲ ಒಂದು ಒಳ್ಳೇದು ಮಾಡ್ತಾನೆ, ನಾವು 4 ಜನಕ್ಕೆ ಒಳ್ಳೇದು ಮಾಡಿದ್ರೆ ಆ ಉದ್ದೇಶ ಇಟ್ಕೊಂಡು ನಾವು 4 ಜನ ಬದುಕಲಿ, 4 ಜನ ಯಾರಾದರೂ ಒಂದು ಜಾಗದಲ್ಲಿ ಇದ್ದಾರೆ ಅಂದರೆ ಒಂದು ಆಶ್ರಮ ಅಂತ ನಾನು ಯೂಟ್ಯೂಬರ್ಸ್ ಅಂತ ಇನ್ನೂ ನಿಮ್ಗೆ ಇನ್ನೂ ಅಷ್ಟು ದೊಡ್ಡ ಶಕ್ತಿ ಕೊಟ್ಟು
ಹ್ಞೂ ಹ್ಞೂ. ನೋಡಿ,
ಇನ್ನೂ ದೊಡ್ಡ ಶಕ್ತಿ ಕೊಡಲಿ.
ಕರ್ನಾಟಕದ ಜನಕ್ಕೆ ಏನು ಹೇಳ್ತೀರಾ?
ಸರ್. ಯಾರೇ ಏನೇ ಆಗಲಿ ಯಾರಿಲ್ಲ ಅಂತ ಭಯಪಟ್ಕೊಂಡು ಬಂದ್ಬೇಡ್ರಿ. ಧೈರ್ಯವಾಗಿ ನಮ್ಮ ಧೈರ್ಯದ ಮೇಲೆ ನಾವು ಇದ್ಕೊಂಡು ಯಾರಾದರೂ ಒಬ್ಬರು ದೇವರು ಒಂದು ಜಾಗದಲ್ಲಿ ಇದ್ದೇ ಇರ್ತಾನೆ ನಮ್ಮನ್ನು ಕಾಪಾಡೋದಕ್ಕೆ. ಕೊನೆ ಪಕ್ಷ ಯಾರಿಲ್ಲ ಅಂತ ಅಂದರೂ ಇಂಥ ಒಂದೊಂದು ಜಾಗಗಳಿರ್ತವೆ. ಆ ದೇವರು ನಿಮ್ಮನ್ನು ಇದಕ್ಕೋಸ್ಕರನೇ ಸೃಷ್ಟಿ ಮಾಡಿರ್ಬೇಕು ಅನ್ಸುತ್ತೆ. ಪಾಪ ನೋಡಿ, ಹಿರೇ ಜೀವಗಳು ಇಷ್ಟೊಂದು ಜೀವಗಳಿದೆ, ಅವ್ರಿಗೆ ಯಾರು ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಅವ್ರ ಪರವಾಗಿ ನಾವು ಇದ್ದೀವಿ ಅಂತ ಇಷ್ಟೊಂದು ನಡೆಸ್ತಾ ಇದ್ದೀರಲ್ಲ, ಅದಕ್ಕೆ ತುಂಬ ನಮಸ್ಕಾರ ಸರ್.
Thank you. ಹಾಂ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕರ್ಕೊಬಂದವರೆಲ್ಲ?
ಅವ್ರಿಗೆ ಏನು ಹೇಳಿದ್ರು ಕಮ್ಮಿನೇ.
ಹ್ಞೂ
ನನ್ನ ತಂದೆ ತಾಯಿನೂ ಕೂಡ ಇದ್ದರೆ ನೋಡೋರೋ ಏನೋ ಗೊತ್ತಿಲ್ಲ.
ಹ್ಞೂ
ನಾನು ಏನು ಹೇಳೋಕ್ಕೂ
ಮಾತು ಬರ್ತಾ ಇಲ್ಲ.
ಆಗ್ತಾಯಿಲ್ಲ.
ಇರೋಷ್ಟು ದಿನ ಖುಷಿಯಾಗಿ ಇದ್ಬಿಡಿ.
ಇಷ್ಟು ಮಾಡ್ತಾವ್ರಲ್ಲ ಅವ್ರಿಗೆ, ಮಕ್ಕಳಿಗೆ, ಅವ್ರ ಹೆಂಗಸ್ರು ಮಕ್ಕಳು ಎಲ್ಲ ದೇವ್ರು ಚೆನ್ನಾಗಿಟ್ಟಿಲ್ಲ,
ಹ್ಞೂ ಹ್ಞೂ ಹ್ಞೂ
ಅಷ್ಟು ಮಾಡ್ಕೊಳ್ಳೋದು.
ಹ್ಞೂ ಇವಾಗ ಕಷ್ಟ ಇವಾಗ ಅರ್ಥ ಆಯ್ತಾ ನಿಮಗೆ ಜೀವನ ಅಂದ್ರೆ ಏನು ಅಂತ?
ನಾನು ಸುಮಾರು ಒಂದು ವಾರದಿಂದ ನನ್ನಿಂದ ಬಿದ್ದವರು, ಒಂದು ವಾರದಿಂದ ಮಾತಾಡಿಸ್ಕೊಂಡು ಆ ಥರದ್ದು ಇದು ತಂದು ಕೊಡ್ಲಾ, ಎಲ್ಲೋಗಿ ತೋರ್ಸೋಣ, ಪೊಲೀಸ್ ಸ್ಟೇಷನ್ವರೆಗೂ ನನ್ನಿಂದ ಹೋಗವ್ರೆ ಅಂದರೆ ಅಂತ ಮನುಷ್ಯರು
ಹ್ಞೂ ನಿಮ್ಮನ್ನು ಮಾತಾಡಿಸ್ಕೊಂಡು ಹ್ಞೂ
ನಮ್ಮ ಕೆಂಗೇರಿ ಸ್ಟೇಷನ್ ಅವರು ತುಂಬ
ದೇವ್ರು ಒಳ್ಳೇದು ಮಾಡಲಿ ಸರ್.
ಅವತ್ತೇನು
ಎಲ್ಲ ಮಾಡ್ತಾರೆ, ಎಲ್ಲ ನನಗೂ ಕೂಡ ತುಂಬ ಪೇಷಂಟ್ನ ಕಳಿಸ್ಕೊಟ್ಟಿದ್ದಾರೆ.
ಸಪೋರ್ಟ್ ಮಾಡಿದ್ರು ಸರ್. ಅವರು ಇನ್ಸ್ಪೆಕ್ಟ್ರುಗಳನ್ನು ಬಂದ್ಬಿಟ್ಟು ಕರೆಕ್ಟಾಗಿ ಕರೆದು ಅವರನ್ನೇ ಬೇಗ ಬೇಗ ಬೇರೆ ಕೆಲಸಗಳು ಇದ್ರೂ ಬಿಟ್ಬಿಟ್ಟು ನಮ್ಗೆ ಬೇಗ ಮಾಡಿಸ್ಕೊಡಿ ಅಂತ ಮೇಡಮ್ ಕಡೆಯಿಂದ ಎಲ್ಲ ಮಾಡಿಸಿ, ಮತ್ತು ವೀಡಿಯೋಗಳು ಏನೇನು ಬೇಕು ಎಲ್ಲ ಪ್ರತಿಯೊಂದನ್ನು ಮಾಡಿಸ್ಕೊಟ್ರು.
ಹ್ಞೂ
ಪಾಪ ಅವ್ರಿಗೂ ದೇವ್ರು ಚೆನ್ನಾಗಿಟ್ಟಿಲ್ಲ, ಅವರು ಹೇಳ್ಕೊಂಡು ಏನೋ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ಬೇಗ ಹೋಗಿ ಕರ್ಕೊಂಡೋಗಿ ತಲುಪಿಸಿ ಅಂತ ದಯವಿಟ್ಟು ನಾನು ಇಷ್ಟಿಗೆ ಅಲ್ಲ, ಇಲ್ಲಿ ಗಂಟ ನೋಡ್ಬೇಕಂತ ನಾನು ತುಂಬ ದಿವಸದಿಂದ ಯೂಟ್ಯೂಬರ್ಸಲ್ಲಿ ನೋಡ್ತಿದ್ದೆ.
ಯಾರೇ ಇದ್ರು ಕರ್ಕೊಬನ್ನಿ ಅಣ್ಣ, ಯಾರೇ ಇದ್ರು ಕರ್ಕೊಬನ್ನಿ, ದೇವ್ರು ಒಳ್ಳೇದು ಮಾಡಲಿ. ಹ್ಞೂ
ಇವತ್ತು ಭಗವಂತ ನಾನು ಈ ಜಾಗಕ್ಕೆ ಕರ್ಕೊಂಡಿದ್ದಾನೆ, ಬರ್ತಾ ಇರ್ತೀವಿ. ಇನ್ನು ಇವ್ರು ನಮ್ಮ ಈಗ ಅವರೆಲ್ಲ ಈಗ ಇಲ್ಲಿರೋರು ಎಲ್ಲರೂ ನಮ್ಮವರೇನೆ, ಬರ್ತೀನಿ.
ಹಾಂ ಹಾಂ
ಮೊನ್ನೆ ಒಂದು ನಾವು ಏನೋ ಒಂದು ಪರ್ಸ್ನಲಾಗಿ ಅಂದ್ಕೊಂಡಿದ್ದೀವಿ, ಅದನ್ನು ಆ ಥರ ಸಮೇತನೇ ಬರ್ತೀನಿ ಇಲ್ಲಿ ಕರ್ಕೊಂಡು.
thank you thank you thank you thank you.
ಈಗ ಹೇಳಿದ್ರಲ್ಲ ಶೋಭಕ್ ಅಂತ, ಅವರಿಂದನೇ ಎಲ್ಲನೂ ಸೇವೆಗೆ ಕರ್ಕೊಂಬರ್ತೀನಿ ಇಲ್ಲಿ.
ಅವರು
ಸರಿ ಆಯ್ತು, ದೇವ್ರು ಒಳ್ಳೇದು ಮಾಡಲಿ.
ದೇವರು ಒಳ್ಳೇದು ಮಾಡ್ಲಕ್ಕ ಅವ್ರಿಗೂ.
ಆಯ್ತು, thank you thank you sir. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಮದ್ದೂರಲ್ಲಿರ್ತಕ್ಕಂಥ ಕೌಡ್ಲೆ ಕೊಪ್ಪ ಅಂತ ಯಾವ್ದಾದ್ರು ಊರು, ಅವ್ರ ಊರವರು ಅಥವಾ ರಿಲೇಷನ್ಸು ಯಾರಾದರೂ ಇದ್ದರೆ ಬಂದು ಕರ್ಕೊಂಡೋಗಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ಇರ್ತೀರಾ? ಎಣ್ಣೆ ಗಿಣ್ಣೆ ಕೊಡಲ್ಲ, ಬೀಡಿ ಸಿಗರೇಟ್ ಕೊಡಲ್ಲ, ನೀವೇ ಬಿಟ್ಬಿಟ್ಟಿದ್ದೀರಾ ಸರಿ.
ಸರ್ ನಾನೇ ಬಿಟ್ಬಿಟ್ಟಿದ್ದೀನಿ.
ನಾಳೆ ಕೊಟ್ಟು ಅಂದರೂ ಕೊಡಲ್ಲ. ಆಮೇಲೆ ಊರಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು ಅಂದರೆ ಕಳ್ಸಲ್ಲ.
ಇಲ್ಲ ಸರ್, ನಾನು ಚೆನ್ನಾಗಿ
ಹಾಂ,
ನೀವು ಏನೇ ಒಂದು ನಮಗೆ ಬೇಕು ಅಂತಂದ್ರೂ ಇಲ್ಲಿ ಒಳಗೆ ಎಂಟ್ರಿ ಆದಮೇಲೆ
ಹುಷಾರಾದರೆ ಸರ್.
ಊಟ ತಿಂಡಿ ಅಷ್ಟೇ.
ಇಲ್ಲಿ ಕೇಳಿ ಅಣ್ಣ, ಇವರು ಬಂದರೆ ಮಾತ್ರ ನನಗೆ ಹುಷಾರಾಗಿದ್ದರೆ ಕಳಿಸಿ.
ಎಲ್ಲಿಗೆ?
ನೀನು ಎಲ್ಲೂ ಕಳಿಸಲ್ಲ ನಿನ್ನ. ನಾನು ಬಂದು ಕರೆದ್ರೂ ದಯವಿಟ್ಟು ನಾನು ಸರ್ ಹತ್ರ ನಾನೇ ಕೇಳ್ಕೊತಾ ಇದ್ದೀನಿ, ಚೆನ್ನಾಗಿರು. ಒಂದು ನೋಡು, ನಮ್ಮ ಅಪ್ಪನ ಸನ್ನಿಧಿ ಎಲ್ಲರಿಗೂ ಸಿಗಲ್ಲ. ಇಷ್ಟು ಜನ ಏನು ಪುಣ್ಯ ಮಾಡಿ ಬಂದಿದ್ದೀರೋ ಇಲ್ಲಿ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಈ ಜಾಗ ಸಿಗ್ಬೇಕಂದ್ರೆ ತುಂಬ ಅದೃಷ್ಟ.
ಅದೃಷ್ಟ ಮಾಡಿರ್ಬೇಕು ನಿಜ.
ಶನೇಶ್ವರ ಸಾಮಾನ್ಯದವರಲ್ಲ ಅವರು, ಕರ್ಕೋಬೇಕಂದ್ರೆ ಇರಬೇಕಂದ್ರೆ ಅದೃಷ್ಟ ಇರ್ಬೇಕು.
ಆಯ್ತಾ, ಅವ್ರಿರೋ ಜಾಗದಲ್ಲಿ ಇರಬೇಕು ಅಂದ್ರೂ ಯೋಗ ಯೋಗ್ಯತೆ ಎರಡೂ ಇರಬೇಕು
ಏಳೇಳು ಜನ್ಮದ ಪುಣ್ಯ ಫಲ ಅದು ಈ ಜಾಗ ಸಿಗ್ಬೇಕಂದ್ರೆ.
ಅಷ್ಟೆ.
ಮನೆಗಳಲ್ಲಿ ಇತ್ಕೊಂಡು ಅವ್ರವ್ರ ಜೊತೆ ಇದು ಮಾಡ್ಕೊಂಡು ಜಗಳ ಗಂಟೆ ಮಾಡ್ಕೊಂಡು ಉಣ್ಣೋದು ತಿನ್ನೋದೆಲ್ಲ ವೈರಿ ಮಾಡ್ಕೊಂಡು ಹೋದರೆ ಒಳ್ಳೇದಾಗಲ್ಲ.
ಹಾಂ ಹಾಂ okay, thank you sir, thank you sir, ಒಳ್ಳೇದಾಗಲಿ.